2 and the number is 1.
Cash ಮೀನ್ ಇತ್ತಂడి ಈ ಪಾಕೆಟ್ ನಮ್ಮ ಪಾಡೊಂದು.
Cash night ನಂಬರ್ ಕೊಟ್ಟ ಗೂಗಲ್ ಪೇ ನಿಮಗೆ ಚಾನಲ್ ಪುದರ್ ಪಂಡೆ ನಾನು ದಾದ ಆಫರ್ ಕೊಡ್ತ?
Vinod neermarga ಬತ್ತೆ ಪಂಡೆ ನೈಟ್ ಎಂಕುಲು ಆಫರ್ ಎಂಕುಲು ಮಸ್ತ್ ಬಂಗ ಬತ್ತದ ಈ ಶಾಪ್ ಒಂದ್ ಪಾಡೊಂದುಲ್ಲ. ಸೊ ಪೂರೆರ್ಲ ಬಲೆ ಈ ಶಾಪ್ ಒಂದ್ಸಲ ವಿಸಿಟ್ ಮನ್ಪ್ಲೆ, ತೂಲೆ ಎಂಕಲ್ನ ಕಲೆಕ್ಷನ್ ಎಂಚುಂಡು ಪಂದ್ ಕೇನೊಂದುಲ್ಲ.
ಹಲೋ ಫ್ಯಾನ್ಸ್, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್,
ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್.
ಕೆಂಪು ಬಟನ್ ಅನ್ನು ಒತ್ತಿ, ಕೆಳಗಿನ ಗಂಟೆಯನ್ನು ಬಾರಿಸಿ.
ಹಾಯ್ ಎಲ್ಲ ನಮಸ್ಕಾರ ಮಾತಾಡಿಗಳ ಯಾ ನಿಕಲ ಮುಖದ Vinod neermarga. ಗಾಯ್ಸ್, ಇನ್ನಿತಂಜಿ ವ್ಲಾಗ್ ದಾದ ಪಂಡ, ಸೊ ಬಿತ್ತುಪಾದೆಡೊಂಜಿ ಹೊಸತ್ ಡ್ರೆಸ್ ಶಾಪ್ ಓಪನ್ ಆವೊಂದುಂಡು. ಐತ ಇನೋಗ್ರೇಷನ್ ಪ್ರೋಗ್ರಾಮ್ ಪೋಂದಿಲ್ಲ. ಸೊ ಎಂಕಲನೆ ಇಲ್ಲ ಕೈತಲ್ ದಕ್ಕುಲೇ ಒಂಜಿ ಡ್ರೆಸ್ ಶಾಪ್ ಬಂದೊಂದುಲ್ಲೆರ್. ಸೊ ಐಕೋಸ್ಕರ ಅಡೆ ಪೋಂದಿಲ್ಲ. ಅವ್ಲು ಪೋದ ಬೊಕ್ಕ ಎಂಚ ಉಂಡು ತೂಕ. Let's go. S K S ಬತ್ತೈತ. ಸೊ ನಮ್ಮ ಆಫಿಷಿಯಲ್ ಡಿಸೈನರ್ ಉಲ್ಲಿ ಆಯ್ಲ ವಿಡಿಯೋ ದೆಪ್ಪೆರ ಬೈದಿನಿ. ಉಂದುವೆ ನ್ಯೂ ಫ್ಯಾಷನ್ ಅಂದು. ಸೊ ಉಲೈಡ್ ಗನೋಮ ಒಂದುಂಡು. ಫೈನಲಿ ಓಮ ಪೂರ ಆಂಡ್. ಸೊ ಓಮದ ವೀಡಿಯೋ ಪಾರ್ದಿದ್ದೆ ಅಪ್ಪನ ಚೂರು ಕ್ಲಿಪ್ಸ್ ಪಾಡ್ಯ. ಬೊಕ್ಕ ಇತ್ತ ಪೂರೆಲ್ಲ ಪಿದೆ ಉಲ್ಲೇರು. ಸೊ ಯಾಲ ಅಫಿಷಿಯಲ್ ಡಿಸೈನರ್ ಉಲ್ಲ ಇಲ್ಲ. ಸೊ ಇತ್ತ ಇನೋಗ್ರೇಷನ್ ಮೂಮೆಂಟ್. ಸೊ ತೂಕ ಇನೋಗ್ರೇಷನ್ ಮಲ್ಪುನ ಖುಷಿತ ಮೂಮೆಂಟ್. ಸೊ ಇನೋಗ್ರೇಷನ್ the last ಅಂತಡುಲ್ಲ. ಸೊ ಎಂಚ ಖುಷಿ ಆವೊಂದುಂಡಾ? ಸೊ ಕೌಂಟ್ ಮಂತದ, 3 ಕೌಂಟ್ ಮಂತ. ಸೊ ಎನ್ನೊಟ್ಟಿಗೆ ನಿಕುಲ್ಲ ಕೌಂಟ್ ಅನ್ಪೊಡು. So counting number is 3, 2 and number is 1. ಬಲೆ. ಇನೋಗ್ರೇಷನ್ ಆಯ್ನ ತಕ್ಷಣ ಬೊಕ್ಕ ಬೈದಿನಂಚ ಮಾತ ಬಿನ್ನಿರ್ಲ ಒಂಜಿ ವಿಶ್ ಮಂತೆರ್ ಮೊಕ್ಲೆಗ್ ದೇವೆರ್ ಎಡ್ಡೆ ಮನ್ಪಡಂದು ಪಂಡೆರ್. ಅವು ಬಾರಿ ಖುಷಿ ನಿಂಕೆ. ಎಸ್ ಗೈಸ್, ಇತ್ತ ದಾದ ಪಂಡ ಇನೋಗ್ರೇಷನ್ ಅಂಡ್ ಬೊಕ್ಕ ಒಂಚೂರು ಕ್ಲೀನಿಂಗ್ ಪೂರ ಇತ್ತೇನೆ. ಇತ್ತ ದಾದ ಪಂಡ ನಮ್ಮ ಸ್ಟಾಕ್ಸ್ ದಾದ ಪೂರ ಉಂಡು, ದಾದ ಪೂರ ಕಲೆಕ್ಷನ್ಸ್ ಉಂಡು ಬಂದ್ ತೂಕ. ಸೊ ಬಲೆ. ಶಾಪ್ ದ ಉಲೈ ಉಲ್ಲ. ಸೊ ಶಾಪ್ ದ ದನಿ ಉಲ್ಲೆರ್ ನಮ್ಮ ಪ್ರಶಾಂತ್ ಅನ್ನೆ ಬೊಕ್ಕ ಆರ್ನ ವೈಫ್ ಅಶ್ವಿನಿ. ಬೊಕ್ಕ ಒಂಚೂರು ಪಾತೆರ್ಗ ದಾದ ಪೂರ ಕಲೆಕ್ಷನ್ಸ್ ಉಂಡು ಕೇನ್ಗ. So first of all, congratulation, congratulation. So ಬೊಕೊಂಜಿ ಖುಷಿ ಆವೊಂದುಂಡು ದಾದ ಪಂಡ ಬಿತ್ತು ಪಾದೆಡ್ ಒಂಜಿ ಈತ್ ಮಲ್ಲ ಒಂಜಿ ಅಚೀವ್ಮೆಂಟ್. ದಾದ ಪಂಡ ಅಚೀವ್ಮೆಂಟ್ ಪಂಡ ಮುಲ್ಪ ಡ್ರೆಸ್ ಪೂರ ಪಾಡ್ನ ಅವು ಮಲ್ಲ ಅಚೀವ್ಮೆಂಟ್.
ಪಾರ್ದೇರ್ ಬೈಕ್ಲ ಖುಷಿ ಅಂದ ಪಂಡ ನಮಕ್ ನಿಯರ್ ಬೈ ಇತ್ತಿನಾಗ್ಲೆ ಓಲಾಂಡ ಪೋನ ಅರ್ಜೆಂಟ್ ಪೂರ ಡ್ರೆಸ್ ಪೂರ ಬೋಡಂಡ ಸೊ ಮುಲ್ಪ ಬತ್ತದ ಪರ್ಚೇಸ್ ಮನ್ಪೊಲಿ, ನಮಕ್ ಒಂಜಿ ಕೈತಲ ಅಂಡ್. ಸೊ ಫಸ್ಟ್ ಆಫ್ ಆಲ್ ಹೂ ಪೂರ ಸ್ಟಾಕ್ಸ್ ಉಂಡು, ಹೂ ಪೂರ ಕಲೆಕ್ಷನ್ಸ್ ಉಂಡು ತೋಜಿಪಾಲೆ. ಸೊ ಆಂಜೋಕುಲು ಏಪಲ ಪಾತೆರ್ನು ಕಮ್ಮಿ, ಪೊಂಜೋಕುಲು ಪಾತೆರ್ನು ಜಾಸ್ತಿ. ಸೊ ಪೊಂಜೋಕುಲೇ ಪಾತೆರು, ಸೊ ವೈಫ್ ಪಾತೆರ್ ಮೇರೆ. ಅಶ್ವಿನಕ್ಕ, ಹೂ ಪೂರ ಕಲೆಕ್ಷನ್ಸ್ ಉಂಡು?
ಎಂಕಲ್ಡ ಸೆಟ್ ಉಂಡು, ಬೊಕ ಟಾಪ್ಸ್ ಉಂಡು, ಬೊಕ ಸ್ಕರ್ಟ್, ಬೊಕ ನೈಟಿ ಬರ್ಪುಂಡು, ಬೊಕ ಡೈಲಿ ವೇರ್ ಪ್ಯಾಂಟ್ ಲೇಡೀಸ್, ಬೊಕ ಲೆಗ್ಗಿನ್ಸ್ ಬರ್ಪುಂಡು ಎಂಕಲ್ಡ. ಅಂಚೆನೆ ಜೋಕುಲ್ನ ಡ್ರೆಸ್ ಬರ್ಪುಂಡು ಡೈಲಿ ವೇರ್ ದ, ಬೊಕ ಟ್ರ್ಯಾಕ್ ಪ್ಯಾಂಟ್ ಬರ್ಪುಂಡು ಲೇಡೀಸ್, ಬೊಕ ಇನ್ನರ್ ವೇರ್ ಬರ್ಪುಂಡು ಎಂಕಲ್ಡ.
ಸೊ ಇತ್ತೆ ದಾದ ಪಂಡ ಸ್ಟಾಕ್ಸ್ ಕಮ್ಮಿ ಉಂಡು. ದಾದ ಪಂಡ ಇತ್ತೆ ಓಪನ್ ಆಯ್ನತ ಪೂರ, ಸೊ ಪಾಡ್ದಿಜೆರ್. ಸೊ ವಿಡಿಯೋ ತಕ್ಕಂತ ಒಂಚ ಒಂತೆ ಸ್ಟಾಕ್ ಪಾಡ್ದೆರ್. ಸೊ ನನದ ಸ್ಟಾಕ್ಸ್ ಉಂಡು. ಸೊ ಸೆಟಪ್ ಪೂರ ನನ ಆವೊಡು. ಸೊ ಒಂಜೊಂಜಿ ಒಂಜಿ ಐಟಮ್ಸ್ ತೋಜಿಪಾವೊಂಡ.
ಸೆಟ್ ಬರ್ಪುಂಡು ಪ್ಯಾಂಟ್ ಇಂದೆಕ್ ವಿದೌಟ್ ಶಾಲ್ ಬರ್ಪುಜಿ. ದಾಯೆ ಪಂಡ ಇತ್ತೆ ಲೇಡೀಸ್ ಜಾಸ್ತಿ ಇಷ್ಟ ಆಪುನು ಸೆಟ್. ಅಂಚೆನೆ ಇಂದೆಕ್ 380 ಪ್ರೈಸ್, ಎಂಕುಲು ಆಫರ್ಡ್ ಕೊರ್ಪುನು 360 ಕೊರೊಂದುಲ್ಲ. ಅಂಚೆನೆ ಜೋಕುಲ್ನ ಚಡ್ಡಿ ವಿತ್ ಟೀ ಶರ್ಟ್ ಬರ್ಪುಂಡು. ಇಂದೆಕ್ 100 ಬರ್ಪುಂಡು ಪ್ರೈಸ್. ಅಂಚೆನೆ ಇಂದೆಕ್ ಒಂದು ನೀರು ಪಾಂಡಲ ವಾಶ್ ಮಂತಂಡಲ ಇಂದೆತ ಕಲರ್ ಫೇಡ್ ಆಪುಜಿ, ಎಡ್ಡೆ ಬರ್ಪುಂಡು. ಮೆಟೀರಿಯಲ್ ಎಡ್ಡೆ ಉಂಡು, ತಿಕ್ ಮೆಟೀರಿಯಲ್ ಉಂದು. ಜೋಕ್ಲೆಗ್ಲ ಎಡ್ಡೆ ಬರ್ಪುಂಡು.
ಮೆಟೀರಿಯಲ್ ಪಂಡ ಯಾನಿತ್ತ ಪಂಡ ನನ್ನ ಪನ್ವರ್ ಈ ವಿಡಿಯೋಗ್ ಮಾರ್ರೆ ಪನ್ಪಿನಿ. ಸೊ ಮೆಟೀರಿಯಲ್ ಎಡ್ಡೆ ಉಂಡು. ಸೊ ನಿಕುಲು ಬೈ ಮನ್ಪುಲೆ, ಬೈ ಮಂತ್ ತೂಲೆ, ದಾಲ ಇತ್ತು ನನ್ನ ಕಮೆಂಟ್ ಪಾಡ್ಲೆ. ಸೊ ಮೆಟೀರಿಯಲ್ ಎಡ್ಡೆ ಉಂಡು, 100 ಗ್ ವರ್ತ್ ಅಂದ್ ಪನೊಲಿ. ಸೊ
ಇದು 120 ಅಂಡ್ ಎಂಕುಲು 100 ಇಂದೇನ್ ಕೊರೊಂದುಲ್ಲ. ಮಸ್ತ್ ಅವೈಲೇಬಲ್ ಅಂಚೆನೆ ಆಫರ್ ಉಂಡು, ಮಸ್ತ್ ಅವೈಲೇಬಲ್ ಉಂಡು ಎಂಕಲ್ಡ ಪ್ರೈಸ್ ಲ.
ಆಫರ್ ಉಂಡು. ಏತ್ ಬೋರ್ಡ್ ನಂಬರ್ ಅಲ್ಲಿ ಒಂಜಿ ಟೆಂಪೋ ಅಂತ ಟೆಂಪೋ ಮತ್ತನೆಲ್ಲ ಕೊರ್ಪೇರು, ಸ್ಟಾಕ್ ಉಂಡು ಆತ್ಲ. Yes, next.
Plaza ಬರ್ಪುಂಡು ಎಂಕಲ್ಡ.
Plaza pant.
Pant.
Plaza pant.
ಇಂಚಲ ಪಾಡೊಲಿ ಪ್ಲಾಜೋ ಪ್ಯಾಂಟ್. ಇಂದೆಕ್ 100 ಗೆ ಎಂಕುಲು ಕೊರೊಂದುಲ್ಲ. ಮಸ್ತ್ ಎಡ್ಡೆ ಉಂಡು ಮೆಟೀರಿಯಲ್. ಓಡೆ ಪೋಂಡಲ ಇಂಚ ವೇರ್ ಮನ್ಪೊಲಿ ಇಂದೆನ್. ಅಂಚನೆ ಡೈಲಿ ಯೂಸ್ ಇಲ್ಲಗ್ಲ ವೇರ್ ಮನ್ಪೊಲಿ, ಮಸ್ತ್ ಲ್ಯಾಕ್ ತೋಜುಂಡು.
Yes, next.
ಅಂಚೆನೆ ಟೀ ಶರ್ಟ್ ಬರ್ಪುಂಡು ಎಂಕಲ್ಡ 140 ಇಂದೆಕ್. ಎಂಕುಲು ಆಫರ್ಡ್ ಕೊರ್ಪುನು 120 ಕೊರೊಂದುಲ್ಲ ಈ ಟೀ ಶರ್ಟ್. ಮಸ್ತ್ ಎಡ್ಡೆ ಮೆಟೀರಿಯಲ್, ತಿಕ್ ಮೆಟೀರಿಯಲ್. ನಿಕುಲು ಬೊತ್ತುಂಡ ಒಂಜಿ ವಾಶ್ ತೂವೊಲಿ ಎಂಕ್ಲ ಮೆಟೀರಿಯಲ್ ಮುಲ್ಪ ಎಂಚ ಉಂಡು ಪಂದ್. ನಿಕುಲೇ ಬತ್ ಪನ್ಪರ್ ಮಸ್ತ್ ಎಡ್ಡೆ ಉಂಡು ಈ ಕುಂಟು, ದಾಲ ವಾಶ್ ಮಂತಂಡ ದಾಲ ಆಪುಜಿ ಪಂದ್. ಅಂಚ ಉಂಡು ಎಂಕಲ ಮುಲ್ತ ಮೆಟೀರಿಯಲ್.
ಓಪನ್ ಚಾಲೆಂಜ್ ಕೊರೊಂದುಲ್ಲೆ ದಾದ ಪಂಡ ವಾಶ್ ಮಂತ್ ತೂಲೆ, ಸೊ ದಾಲಾಂಡ ಬೊಕ್ಕ ಪನ್ಲೆ. ಸೊ ಬಲೆ ದೆತ್ತೊಲ್ಲೆ, ವಾಶ್ ಮಂತ್ಲೆ ತೂಲೆ, ದಾಲಾಂಡ ಬೊಕ್ಕ ಬತ್ ಪನ್ಲೆ. ಬೊಕ್ಕ ಬತ್ತ್ ಪಂಡ ಬೊಕ್ಕ ದಾದ ಅನ್ಪರು. ಎಸ್, ಆತ್ ಕಾನ್ಫಿಡೆನ್ಸ್ ಉಂಡು. ಪಂಡ ನಮ್ಮ ಒಂಜಿ ಅಂಗಡಿ, ನಮ್ಮ ಒಂಜಿ ಮೆಟೀರಿಯಲ್, ನಮ್ಮ ಕಾನ್ಫಿಡೆನ್ಸ್ ಉಪ್ಪುನು. ಸೊ ಮೈನ್ ಅದು ಬೋರ್ಡ್ ಅವೇ ನಮಕ್ ಒಂಜಿ ಕಾನ್ಫಿಡೆನ್ಸ್. ಸೊ ಅವು ಉಂಡು. Next.
Cargo pant.
Cargo pant.
S, ಇದು ಲೇಡೀಸ್ ಮಸ್ತ್ ಶೋಕ್ ತೋಜುಂಡು. ಅಂಚೆನೆ ಟೀ ಶರ್ಟ್ ಎಲ್ಲ ಪಾಡುನಿ ಇಂದೆಕ್. ಮಸ್ತ್ ಇತ್ತೆ ಇಂಚ ಪಿದೈ ಪೋನಗನೆ ಜಾಸ್ತಿ ವೇರ್ ಮನ್ಪುವೆರ್ ಲೇಡೀಸ್. ಅಕ್ಲೆಗ್ ಮಸ್ತ್ ಖುಷಿ ಆಪುಂಡು. ಈ ಪ್ಯಾಂಟ್ ಉಂದೆಟ್ ಪಾಕೆಟ್ ಲ ಬರ್ಪುಂಡು. ದಾಲ ದೀಯೊಲಿ ನಮಕ್ ಕ್ಯಾಶ್ ಮೀನ್ ಇತ್ತಂಡ ಈ ಪಾಕೆಟ್ ನಮ್ಮ ಪಾಡೊಂದು
ಕ್ಯಾಶ್ ನೈಟ್ ಲ ನಂಬರ್ ಕೊಟ್ಟ ಗೂಗಲ್ ಪೇ.
<laughs> ಈ ಪ್ಯಾಂಟ್ ಎಲ್ಲ ಎಡ್ಡೆ ಉಂಡು.
ಸೊ ಕೊರ್ಲೆಗ ಸ್ಮೂತ್ ಸ್ಮೂತ್ ಅದು. ಎಸ್, ಏಕಾರ್ ದಿಂಚ ದಾದ ಬಂಡ ಪೊನ್ನುಲ್ಲನೆ ಪ್ಯಾಂಟ್ ಶರ್ಟ್ ಅವು ಪೂರ ತುಜ್ಪೊಂಡು ಆನುಲೆ ದಾಲ ಇಚ್ಚ. ಸೊ ಆನುಲೆಗ್?
ಆನುಲೆಗ್ ಟ್ರ್ಯಾಕ್ ಪ್ಯಾಂಟ್ ಬರ್ಪುಂಡು.
ಎಸ್, ಟ್ರ್ಯಾಕ್ ಪ್ಯಾಂಟ್ ಮಾತ್ರ, ಟ್ರ್ಯಾಕ್ ಪ್ಯಾಂಟ್ ಮಾತ್ರ ಪುನಃ ಬೇತದಾಲ?
ನನ್ನ ಎಂಕಲ್ನ ಸ್ಟಾಕ್ ಉಂಡು. ದಯಪಣ್ಣ ಇಕ್ಲಿಟ ಪಾರ್ದಿದ್ದ ಸದ್ಯಗ್ ನನ್ನ ಪಾಡುಡು ಪಂದ್ ಉಲ್ಲ.
ಎಸ್, ಸ್ಟಾಕ್ ಬೈದನು. ಸೊ ಐನ ನನ್ನ ಪಾಡೋಡು ಆತದ ಪಂಡ ಇತ್ತ ಕೆಲವು ಸೆಟಪ್ ಆತಿಜಿ, ಐಕೋಸ್ಕರ. ಸೊ ವಿಡಿಯೋಗೋಸ್ಕರ ಮಾತ್ರ. ವಾಯ್ಸ್ ನೆಟ್ಲ ಕೆಲವು ವೆರೈಟಿ ಉಂಡು ಕನಪೆ ಬಂತೀರು. ಸೊ ನಲ್ಲ ಸೆಟಪ್ ಪೂರ ಆವಡ್ ಬೊಕ್ಕ ಉಪುರ ಉಂಡು.
ಅಂಚನೆ ಲೇಡೀಸ್ ಇತ್ತ ಮಸ್ತ್ ಲೈಕ್ ಮಲ್ಪುನ pant Korean pant.
Korean pant.
ಯಾ, ಇಂದು ಎಂಕಲ್ಡ ಮುಲ್ಪೊಂಡು ಕೊರಿಯನ್ ಪ್ಯಾಂಟ್. ಇಂದೆನ್ ಬತ್ತು ತೂವೊಲಿ. ಇಂದು ನಿಕ್ಲೆಗ್ ಶಾರ್ಟ್ ಟಾಪ್ ಅತ್ತಂಡ T shirt, jeans T shirt ಇಂಚ ಪೂರ ವೇರ್ ಮನ್ಪೊಲಿ. ಮಸ್ತ್ ಎಡ್ಡೆ ಬರ್ಪುಂಡು. ನಮ್ಮಡ ಅಂಚನೆ ಬೇತೆ ಬೇತೆ ಕಲರ್ ಉಂಡು ಈ ಪ್ಯಾಂಟ್. ನಿಕುಲು ಬತ್ತು ತೂವೊಲಿ ಎಂಚ ಉಂಡು ಪಂದ್.
ಗೈಸ್, ದಾದ ಪಂಡ ಇತ್ತ ಎಂಕುಲು ತೊಜಿಪವನು ಒಂಜೊಂಜಿ ಮಾತ್ರ. ಸೊ ಕೆಲವು ಕಲರ್ಸ್ ಪೂರ ಉಂಡು. ಸೊ ನಿಕುಲು ಬತ್ತು ತೂಂಡ ಗೊತ್ತಾಪುನು. ಎಸ್, ಲಾಸ್ಟ್ ಪೂರ ಪಾತ್ರ ಬೊಕ್ಕ ನಮಕೊಂಜಿ ದಾಲ ಬೋಡತ್ತೆ. ಸೊ ನಮ್ಮ ಚಾನಲ್ ತೂದು ಬರ್ತೀರ. ನಾನು ವಿನೋದ್ ನಿಮಗೆ ಚಾನಲ್ ಪುದರ್ ಪಂಡೇರ್, ನಾನು ದಾದ ಆಫರ್ ಕೊಡ್ತಾರೆ?
Vinod neermarga ಬತ್ತೆ ಪಂಡೆ ನೈಟ್ ಎಂಕುಲು ಆಫರ್ ಕೊರ್ಪೊಂದು.
ನೈಟ್ ಇದೆ. ಸೊ ಮಲ್ಲ ಆಫರ್ ಕೊರ್ಪುಜಿ ದಾಯಪಂಡ ಅರ್ನ ಅವು ಖುಷಿ ಆನಿ ಮಲ್ಲ ಮಲ್ಲ ಆಫರ್ ಕೊರ್ಪೆ ಬಂದು ಬೊಕ್ಕ ಕೊರೋದು ನೈಟ್ ಇಡು ಆಫರ್ ಕೊರ್ಪೆ. ಸೊ ಅಮ್ಮಗ್ ಲಾಪುನು. ಎಸ್, ನೈಟ್ ಇಡ್ ದಾದ ಆಫರ್ ಕೊರ್ಪರ್?
ನೈಟ್ ಇದು 250. ಎಂಕಲ್ನ ಆಫರ್ಡ್ 180 ಈ ನೈಟ್ ನಿಂಕುಲು ಕೊರೊಂದುಲ್ಲ.
ಎಂಕಲ್ಲ ಪುದರ್ ಪಂಡ.
ನಿಕಲ್ನ ಪುದರ್ ಪಂಡ.
ಸೊ Vinod neermarga ಯೂಟ್ಯೂಬ್ ಚಾನಲ್ ತೂದು ಬರ್ತೇನೆ ಬಂದರ್ನದ. ಸೊ 250 the nighty 180ಗೆ ತಿಕ್ಕುನು. ಸೊ ₹70 ಡಿಸ್ಕೌಂಟ್ ಆಪುನು. ಸೊ ಒಂದು ಏರೇ ಪೂರ ಅಪ್ಲೈ ಆಪುನು ಪಂಡ ಎನ್ನ ಯೂಟ್ಯೂಬ್ ಚಾನಲ್ ತೂದು ಐಕ್ ಲೈಕ್ ಕೊಡ್ದು ಕಮೆಂಟ್ ಮಂತು ಕೊಡು. ಸೊ ಅದ ಆತದ. ಸೊ ಕಮೆಂಟ್ ಮಂತು ಕೊಡು. ಸೆಕರ್ ದಿಂಚ ನಿಕ್ಲೆಗ್ ಶಾಪ್ ದ ಪುದರ್ ಬಂತಿಜಿ. ಪುದರ್ ಮೆರ್ನ ಬಾಯರ್ದ ಕೇನ್ಗ. ಸೊ ಗ್ರ್ಯಾಂಡ್ ಅದು ಜೋರ್ ಅದು ಶಾಪ್ ದ.
ಗ್ರ್ಯಾಂಡ್ ಅದು ಜೋರಾದ ಪನ್ಪುನ್ ಪಂಡ ಎಂಕ್ಲ ಶಾಪ್ ದ ಪುದರ್ ನ್ಯೂ ಫ್ಯಾಷನ್ ಪಂದ್. ಅಂಚಿನ ಶಾಪ್ ದ ಪುದರ್ ಮುಲ್ಪ ಒಲ್ಪಲೆಜಿ. ಎಂಕುಲ್ ಪಾಡ್ದ ಮುಲ್ಪ ನ್ಯೂ ಫ್ಯಾಷನ್ ಪಂದ್. ಬತ್ ತೂಲೆ, ಎಂಕಲ್ನ ನ್ಯೂ ನ್ಯೂ ಐಟಮ್ಸ್ ಮುಲ್ಪೊಂಡು.
ಸೊ ತೂಲೆ, ಐಟ್ ನ್ಯೂ ಫ್ಯಾಷನ್ ಪನ್ಪಿನೈತೆ ಆ ವರ್ಡ್ ಅರ್ಥ ಉಂಡು, ಪೊಸ ಪೊಸತುಂಡು. ಸೊ ನೈಟ್ ಉಂಡು. ಸೊ ಅಮ್ಮಗಳು ಒಂಜಿ ಕೊನಕ. ಎಸ್, ಬೊಕ್ಕೊಂದಪ್ಪ ನಾವೇ ಕಂಡೀಷನ್ ಐತೆ. ಎನ್ನ ಚಾನಲ್ ದ ಪುದರ್ ಪನೋಡು, ಐಟ್ ಸಬ್ಸ್ಕ್ರೈಬ್ ಬೊಕ್ಕ ಲೈಕ್ ಬೊಕ್ಕ ನ್ಯೂ ಫ್ಯಾಷನ್ ಒಂಜಿ ಕಮೆಂಟ್ ಮಂತ್ ಪೋಡು. ಅಕ್ಲೆಗ್ ಅಪ್ಲೈ ಆಪುನು 250 the nighty 180ಗೆ. ಕರೆಕ್ಟ್ ಲೊಕೇಶನ್ ಬನ್ನೋಡಂಡ, ಸೊ ಮಲ್ಲೂರ್ದು ಬರ್ಪಿನಪ ನೀರ್ಮಾರ್ಗ ಪೋನಪ.
ಬಿತ್ತುಪಾದೆ ಜಂಕ್ಷನ್ ಒಂಜಿ ಅಂಶ ದಿಕ್ಕುನು, ಅಂಶದ ಒಪೋಸಿಟ್ ಇಂಚ್ ಸೈಡ್. ಸೊ ಉಬ್ಯಾನ ಅಂಗಡಿ ಉಂಡು ದುಂಬುರ್ದಿಂಚ. ಸೊ ಐತ ಸೈಡ್ ದ ಅಂಗಡಿ ನಮ್ಮ ನ್ಯೂ ಫ್ಯಾಷನ್. ಸೊ ಬಲೆ ವಿಸಿಟ್ ಮನ್ಪುಲೆ ಪನ್ಪ. ಆಯ್ನತ್ ವಿಡಿಯೋ ಕವರ್ ಮಾಡ್ತಾ ಇದ್ದಾರೆ. ನನ್ನ ನಿಕ್ಲು ಬತ್ತಿತ್ತು ಓಡು ಪೂರ ವಿಡಿಯೋ ಬಂದ ಬೊಕ ಅವ್ರು ಇಲ್ಲ ಸೂಪರ್. ಸೊ ಐಕೋಸ್ಕರ ನಿಕ್ಲು ಬಲೆ ವಿಸಿಟ್. ಸೊ ಲಾಸ್ಟ್ ಆದ್ ದಾದ ಪನ್ಪರ್ ಆಡಿಯನ್ಸ್?
ಎಂಕುಲು ಮಸ್ತ್ ಬಂಗ ಬತ್ತದ ಈ ಶಾಪ್ ಒಂದ್ ಪಾಡೊಂದುಲ್ಲ. ಸೊ ಪೂರೆರ್ಲ ಬಲೆ ಈ ಶಾಪ್ ಒಂದ್ಸಲ ವಿಸಿಟ್ ಮನ್ಪ್ಲೆ, ತೂಲೆ ಎಂಕಲ್ನ ಕಲೆಕ್ಷನ್ ಎಂಚ ಉಂಡು ಪಂದ್ ಕೇನೊಂದುಲ್ಲೆ. ಮಸ್ತ್ ಬಂಗಡ್ ಎಂಕುಲು ಪಾರ್ದಿನ ಈ ಶಾಪ್. ನನಾತ್ ಈ ಶಾಪ್ ಮಿತ್ತ್ ಪೋಡು, ನನಾತ್ ಬೆಳೆಯಡು ಪಂದ್ ಯಾನ್ ಕೇನೊಂದುಲ್ಲೆ. ನಿಕ್ಲ ಆಶೀರ್ವಾದ ಎಂಕ್ಲೆಗ್ ಏಪಗ್ಲ ಉಪ್ಪೊಡು ಪಂದ್ ಯಾನ್ ಆಡಿಯನ್ಸ್ ಕೇನೊಂದು.
ಎಸ್ ತೂಯರತ, ಒಂಜಿ ಎಡ್ಡೆ ಪೊರ್ಲುದ ಪಾತೆರ. ದಾದ ಪಂಟ ಬಂಗ ಬತ್ತದಿ ಬಾರ್ದ. ಸೊ ಅವನ್ ಮಿತ್ ಕನಪಿ ನಿಕಲ್ ಕೈಟುಂಡು, ಆಡಿಯನ್ಸ್ ನಿಕಲ್ ಕೈಟುಂಡು. ಸೊ ಏರ್ ಪೂರ ವಿಡಿಯೋಸ್ ತೂವೊಂದುಂಡು, ಪ್ಲೀಸ್ ಬಲೆ ತೂಲೆ, ಕಲೆಕ್ಷನ್ಸ್ ಇಷ್ಟಾನ ಇಷ್ಟಾನ ಬಲ್ಲೆ. ಬೊಕ್ಕ ದಾಲ ಚೇಂಜಸ್ ಇತ್ತನ ಪಲ್ನೆ, ಅವು ಚೇಂಜಸ್ ಆವಡು, ರೇಟ್ ಜಾಸ್ತಿ ಆಂಡ ಅವು ಪಲ್ನೆ. ಸೊ ಅಕುಲು ದೆತೊನ್ವೆರ್ ಐನ್. ಸೊ ಐಕ್ ದಾದ ಬೋರ್ಡ್ ಐನ್ ಅಡ್ಜಸ್ಟೇಬಲ್ ಮಂತ್. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ಅಂಚೆ ನಿಕಲ ಪೂರ ಫ್ರೆಂಡ್ಸ್ ನಕ್ಲೆ ಶೇರ್ ಮನ್ಪುಲೆ ಪನೊಂದು ಈ ವಿಡಿಯೋ ಎಂಡ್ ಮಂತೊಂದುಲ್ಲೆ. ಬಲೆ, ಬೈ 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 ಬೈ.